ಅಂತ ಹಿರಿಯರಾದ ದೇವೇಗೌಡರು ಪ್ರಜ್ವಲ್ಗೆ ಲೆಟ್ರ್ ಬರೆದಿದ್ದಾರೆ ಅಂಥೇಳಿ ಗೊತ್ತಾಗಿದೆ. ಅದು ಅವರು ಅವರ ಒಂದು ಅವರ ಕುಟುಂಬದ ಒಳಗಡೆ ಆಂತರಿಕವಾಗಿರ್ತಕ್ಕಂಥ ವಿಚಾರ ಇರ್ಬೋದು. ಆದರೂ ಕೂಡ ಸಾರ್ವಜನಿಕ ದೃಷ್ಟಿಯಿಂದ ಅವರು ದೇವೇಗೌಡರವರ ಮಾತಿಗೆ ಅಥವಾ ಅವರ ಬ ಅವರ ಪತ್ರಕ್ಕೆ ಗೌರವ ಕೊಟ್ಟು ಬೇಗ ಬಂದರೆ ಒಳ್ಳೆಯದು. ಕಾನೂನು ಕ್ರಮ ಮುಂದುವರಿ.
ಅಲ್ಲ, ದೇವೇಗೌಡರೇ ಕಳಿಸ್ಬಿಟ್ಟು ಇವಾಗ ಪತ್ರ ಬರ್ದಿದ್ದಾರೆ ಅಂತ ಸಿ ಎಂ.
ಸರ್, ಡಿ ಕೆ ಶಿವಕುಮಾರ್ ಅವರು ಎಸ್ I ಟಿನ ಇದು ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಎಸ್ ಐ ಟಿ ಅವ್ರನ್ನ ಕರೆದು ವಿಚಾರಣೆ ಮಾಡೋದಿಲ್ಲ. ಜೊತೆಗೆ DK Shivakumar ಅವರಿಗೆ ಚೆನ್ನಾಗಿ ಗೊತ್ತು ಪ್ರಜ್ವಲ್ ಎಲ್ಲಿದ್ದಾನೆ ಅಂತ. JDS ಒಂದು ಟ್ವೀಟ್ ಮಾಡಿರ್ತಕ್ಕಂಥ ಸರ್.
ನೋಡ್ರಿ, ಅವರೆಲ್ಲ ಇವರು ಟ್ವೀಟ್ ಮಾಡಿದ್ದಕ್ಕೆ ಉತ್ತರ ಕೊಡೋದು, ಅವರು ಟ್ವೀಟ್ ಮಾಡಿದ್ದಕ್ಕೆ ಉತ್ತರ, ಅದೇ ಕೆಲಸ ಅಲ್ಲ ನನಗೆ, ಗೊತ್ತಾಯ್ತಾ? ಎಲ್ಲರೂ ಟ್ವೀಟ್ ಮಾಡಿದ್ದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋದನ್ನೆಲ್ಲ ನನ್ನ ಕೆಲಸ. ನನ್ನ ಕೆಲಸ ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕು ಆಗ ಅದನ್ನು ಮಾಡ್ತೇವೆ. ಅದರಲ್ಲೇನಾದರೂ ತಪ್ಪಿದರೆ ಹೇಳಿ, ಎಸ್ ಐ ಟಿನಲ್ಲಿ ಏನಾದರೂ ಲ್ಯಾಪ್ಸಸ್ ಇದ್ದರೆ ಅದನ್ನು ಹೇಳಿ ನಮಗೆ, ನಾವು ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಪೊಲೀಸ್ ಇಲಾಖೆಯಲ್ಲಿ ಲ್ಯಾಪ್ಸಸ್ ಇದ್ದರೆ ನಮ್ಗೆ ಹೇಳಿ. ಸುಮ್ಮನೆ ಅವರೊಂದು ಟ್ವೀಟು ಇವರೊಂದು ಟ್ವೀಟು ಮಾಡ್ತಾನೆ ಇರ್ತಾರೆ, ಅದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ.
ಈಗ ದೇವೇಗೌಡ್ರೆ ವಿದೇಶಕ್ಕೆ ಕಳಿಸ್ಬಿಟ್ಟು ಈಗ ಪತ್ರ ಬರೆದ್ರೆ ಏನ್ ಪ್ರಯೋಜನ ಅಂತ ಮುಖ್ಯಮಂತ್ರಿಗಳು ಹೇಳ್ತಾ ಇದಾರೆ.
ಸರ್, ಕೇಂದ್ರ ಸರ್ಕಾರ
ನಮಗೆ ಗೊತ್ತಿಲ್ಲ,
ಸರ್, ನೀವು ಕೇಂದ್ರ ಸರ್ಕಾರಕ್ಕೆ ಬರ್ದಿರೋ ಪತ್ರಕ್ಕೆ ಕೇಂದ್ರ ಅವರು ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸರ್ ಕೇಂದ್ರ ಸರ್ಕಾರ?
ನಮಗೇನು ಅವರು ವಾಪಸ್ ಪತ್ರ ಬರೆದಿಲ್ಲ. ಆದರೆ ನಮಗೆ ಅನ್ಅಫಿಷಿಯಲಿ ಮತ್ತು ಅಫಿಷಿಯಲಿ ತಿಳ್ಕೊಂಡಿರೋದು ಅವರು ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ. ಅಂದರೆ ಅವರಿಗೆ ಅವ್ರದ್ದೇ ಆದ ಪ್ರೊಸೀಜರ್ ಇತ್ತಲ್ಲ, they they will have an S O P S O P for them. So they have started you know processing that you know that action.
Sir, ಈಗ ಪಾಸ್ಪೋರ್ಟ್ ರದ್ದಾದ್ರೆ ಅವರೆಲ್ಲೂ ಮೂವ್ಮೆಂಟ್ ಮಾಡದೇ ಇದ್ರೆ ಏನ್ ಸರ್ ನೆಕ್ಸ್ಟ್ ಪ್ರೊಸೀಜರ್ ಹೇಗೆ?
ವಾಪಸ್ ಬರಲೇಬೇಕು, ಡಿಪೋರ್ಟ್ ಮಾಡ್ತಾರೆ ಅವರು, ಆ ದೇಶದವರು ಡಿಪೋರ್ಟ್ ಮಾಡ್ತಾರೆ. ವಿತೌಟ್ the valid passport ನೀವು ಇರೋಕ್ಕಾಗೋದಿಲ್ಲ ಯಾವ ದೇಶದಲ್ಲಿ. ವೀಸಾ ಇರಬೇಕು, ಇಲ್ಲ ಏನಾದರೂ ಒಂದು ಡಿಪ್ಲೊಮ್ಯಾಟಿಕ್ ಇಮ್ಯುನಿಟಿ ಇರಬೇಕು.
ಸರ್, ಈಗ ಫೋನ್ ಟ್ಯಾಪಿಂಗ್ ಆರೋಪದ ವಿಚಾರವಾಗಿ BJP ಶಾಸಕರದು ಆ ಕದ್ದಾಲಿಕೆ ಆಗ್ತದೆ, ಜೊತೆ Congress ಶಾಸಕರದ್ದು ಕದ್ದಾಲಿಕೆ ಅಂತ ಹೇಳಿ
ನೋಡ್ರಿ, ನಾನು ಸುಮ್ಮನೆ ಅವರು ಇವರು ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಇಲ್ಲಿ ಫೋನ್ ಟ್ಯಾಪಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಯಾರು ಬಂದು ನಮ್ಮ ಮುಂದೆ ಹೇಳಿ, ಯಾರು ಟ್ಯಾಪಿಂಗ್ ಮಾಡ್ತಾವ್ರೆ, ಯಾರು ಇದು ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿದ್ರೆ ಹೇಳಬೇಕು. ಸುಮ್ಮನೆ ಬಾಯಿಗೆ ಬಂದಿದ್ದು ಹೇಳಿದ್ರೆ ಯಾರು ಕೇಳ್ತಾರೆ? ದೇಶದಲ್ಲಿ ದೇಶದಲ್ಲಿ ರಾಜ್ಯದಲ್ಲಿ ಕಾನೂನಿದೆ.
ಅಪೋಸಿಷನ್ ಪಾರ್ಟಿ ಲೀಡರ್ ಅಶೋಕ್ ಹೇಳ್ತಾರೆ.
ಕಾನೂನು ಹೊರತುಪಡಿಸಿ ನಾವು ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಸರ್, ಅದು ಸಾಧ್ಯನಾ ಸರ್? ಅದು ಅವರು ಆರೋಪ ಮಾಡ್ತಾರ, ಸಾಧ್ಯನಾ ಸರ್?
ನಾನು ಹೇಳ್ತಾ ಇದ್ದೀನಲ್ಲ, ಅದನ್ನು ಹೇಳಲಿ ಅವರು ಅಂತ. ಸಾಧ್ಯ ಅಸಾಧ್ಯ ಅವ್ರು ಹೇಳ್ಬೇಕಲ್ಲ.
ಏನೋ ಚೀನಾದಿಂದ ಮಿಷಿನ್ಗಳನ್ನ ತಂದು ಮಾಡ್ಬೋದು ಅಂತ ವಿಪಕ್ಷ ನಾಯಕರು ಹೇಳ್ತಾರೆ.
ಅವರು ಯಾವುದೇ ಸ್ಪೆಸಿಫಿಕ್ಕಾಗಿ ಹೇಳಲಿ ರೀ, ಯಾರು ಚೀನಾದಿಂದ ತಂದಿದ್ದಾರೆ, ಯಾವ ಬ್ರ್ಯಾಂಡ್ ತಂದಿದ್ದಾರೆ, ಆಮೇಲೆ ಎಲ್ಲಿಟ್ಟಿದ್ದಾರೆ, ಯಾರ್ದು ಮಾಡ್ತಾ ಇದ್ದಾರೆ, ಅವೆಲ್ಲ ಅವ್ರಿಗೆ ಗೊತ್ತಿದೆ ಅಲ್ವಾ? ಇದ್ರೆ ಹೇಳಿದರೆ, ಪೊಲೀಸ್ಗೆ ಹೇಳಿದರೆ ನಾವು ಅದ್ರ ಮೇಲೆ ಕ್ರಮ ತಗೊಂತೀವಿ.
ಸರ್, ತಮ್ಮ ಕ್ಷೇತ್ರದಲ್ಲಿ ಒಬ್ಬರು ಸೈನಿಕರು ರಜಾ ಮೇಲೆ ಬಂದವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಪುಂಡ್ರು.
ಸರ್, ರಾಜ್ಯದಲ್ಲಿ ಹತ್ಯೆಗಳಾದ ನಂತರ
ಅದೇನೋ ಡೊಮೆಸ್ಟಿಕ್ ಏನೋ ಇದಿರಬೇಕು, ಅದನ್ನು ವಿಚಾರಿಸ್ತೀವಿ.
ಹಲೋ
ಸರ್ ರಾಜ್ಯದಲ್ಲಿ ಹತ್ಯೆಗಳಾದ ನಂತರ ನೀವು ಯಾವ ರೀತಿಯ ಸುತ್ತೋಲೆ ಹೊರಡಿಸಿದ್ದೀರಾ ಸರ್
ಅಣ್ಣ,
ಏನಕ್ಕೆ
ಅದನ್ನು ಅದನ್ನು ಕೊಟ್ಟಿದ್ದೀನಿ
ರಾಜ್ಯದಾದ್ಯಂತ?
ಏನು ಸುತ್ತೋಲೆ ಹೊರಡಿಸ್ಬೇಕು?
ಅವ್ರು ಶಿವ. ಅದು ಮಾಡಿಸ್ತಾ ಏನಾರು ಹಾಂ, ಅದೊಂದು
ಸರ್, ಈಗ ಮೊನ್ನೆ ಅಷ್ಟೇ ಅಂಜಲಿ ಅವ್ರ ಹತ್ಯೆ ಆಯಿತು.
ಅಲ್ಲ ರೀ, ಸುತ್ತೋಲೆ ಏನು ಹೊರಡಿಸ್ಬೇಕು?
ಮಾಡ್ಸಕ್ಕೆ, ಹಾಂ, ಅದು ಹೇಳಿದ್ದೀನಿ ಮಾಡ್ಸೋದಕ್ಕೆ. ನೀವು ಒಂದು ಸರಿ ಕ್ಲಿಯರ್ ಕಟ್ಟಾಗಿ ಮಾಡಿಸಿ
ಅದೇ ಸರ್, ಅಲ್ಲಿ
ಕಾನೂನಿನ ಪ್ರಕಾರ ಕೆಲಸ ಮಾಡೋದಕ್ಕೆ ಪೊಲೀಸ್ನವ್ರಿಗೆ ಮ್ಯಾಂಡೇಟ್ ಇದೆ.
ಮಾತಾಡಿ. ನೀವು ಮಾಡ್ಸೋಕ್ಕಾಗಲ್ಲ ಅಂದರೆ ನಾನು ಮಾಡಿಸ್ತೀನಪ್ಪ ಅಂತ ಅನ್ನಿ ನೀವು ಒಂದ್ಸರಿ. ಸುಮ್ಮನೆ ಡಿಲೇ ಆದರೆ ಎಲ್ಲ ವಾಪಸ್ ಹೋಗ್ತದೆ ಅಂತ.
ಪ್ರತಿನಿತ್ಯ ಯಾರು ಸುತ್ತೋಲೆ ಹೊರಡಿಸೋದಿಲ್ಲ.
ಸರ್, ಅಲ್ಲ, ಅದು ಹತ್ಯೆ ಆದ ನಂತರ ಯಾವ ರೀತಿಯಾಗಿ?
ಅವನು ಯಾರೋ ಹೇಳ್ತಾನೆ ಅಂತ ನೀವು ಕೇಳ್ತೀರಾ? ಸುತ್ತೋಲೆ ಏನು ಅದು ಕ್ಷಣ ಕ್ಷಣಕ್ಕೂ ಒಂದೊಂದು ಮರ್ಡ್ರಿಗೆ ಒಂದೊಂದು ಸುತ್ತೋಲೆ, ಒಂದೊಂದು ಕಳ್ತನಕ್ಕೆ ಒಂದೊಂದು ಸುತ್ತೋಲೆ, ಆಮೇಲೆ ಇನ್ಯಾರೋ ಟ್ರಾಫಿಕ್ ಅಫೆನ್ಸ್ ಮಾಡಿದ್ರೆ ಅದಕ್ಕೊಂದು ಸುತ್ತೋಲೆ ಮಾಡ್ತೀವ. ಕಾನೂನಿನ ಪ್ರಕಾರ ಕೆಲಸ ಮಾಡಿ ಅಂತೇಳಿ ಅವರಿಗೆ ಕಾನೂನನ್ನು ಕಲಿಸಿದ್ದೇವೆ. ಪೊಲೀಸ್ನವರಿಗೆ ಕಾನೂನಿನ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಅವ್ರು ಕೆಲಸ ಮಾಡ್ತಾರೆ. ಸುತ್ತೋಲೆ ಯಾಕೆ ಓಡಿಸ್ತಾರೆ? ಅವ್ನು ಕೆಲಸ ಮಾಡಲಿಲ್ಲ ಅಂತಂದ್ರೆ ಅವನ ಮೇಲೆ ಆ್ಯಕ್ಷನ್ ಮಾಡ್ತೀವಿ.
ಸರ್, ಈಗ ತ್ವರಿತಗತಿ.